ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಯೋಜನಾ ಕಚೇರಿ, ಜಗಳೂರು ಜಿಲ್ಲಾ ಕಚೇರಿ, ಪರಮಪೂಜ್ಯ ಪದ್ಮವಿಭೂಷಣ ರಾಜಶ್ರೀ ಡಾಕ್ಟರ್ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಮಾತೋಶ್ರೀ ಹೇಮಾವತಿ ವಿ ಹೆಗ್ಡೆ ಅವರ ಶುಭ ಆಶೀರ್ವಾದದೊಂದಿಗೆ ಹೋಬಳಿಯ ಮೈಲನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಡಿಹಳ್ಳಿ ಕೆರೆ ಅಭಿವೃದ್ಧಿ ಸಮಿತಿ ಗುಡಿಹಳ್ಳಿ ಮತ್ತು ಗ್ರಾಮಸ್ಥರ ಸಂಯುಕ್ತ ಆಶ್ರಯದಲ್ಲಿ ಏಳುನೂರ ತೊಂಬತ್ಮೂರನೇ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದ ಮೂಲಕ ಗುಡಿಹಳ್ಳಿ ಕೆರೆ ಹಸ್ತಾಂತರ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿದರು. ನಂತರ ಜಿಲ್ಲಾ ಜನಜಾಗೃತಿ ಸದಸ್ಯ ಎಂ ವೈ ಟಿ ಸ್ವಾಮಿ ಮಾತನಾಡಿ, ಆಡು ಮುಟ್ಟದ ಸೊಪ್ಪಿಲ್ಲ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಮಾಡದ ಕೆಲಸವಿಲ್ಲ. ನಮ್ಮ ಚಿತ್ರದುರ್ಗ ಜಿಲ್ಲೆ ಅತ್ಯಂತ ಕಡಿಮೆ ಮಳೆ ಬೀಳುವ ಬರದ ನಾಡು. ಇಲ್ಲಿನ ಜನ ಜಾನುವಾರುಗಳಿಗೆ ಹಾಗೂ ಬೆಳೆಗಳಿಗೆ ಮಳೆ ಆಶ್ರಿತರಾಗಿದ್ದೇವೆ. ಮಳೆ ಬಿದ್ದರೆ ಮಾತ್ರ ನಮಗೆ ಬೆಳೆಗಳು ಬರುತ್ತವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಶ್ರೀ ವೀರೇಂದ್ರ ಹೆಗ್ಗಡೆ ಅವರ ಮಾರ್ಗದರ್ಶನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ವತಿಯಿಂದ ಕಾಡಲ್ಲಿ ಕೆರೆ ನಿರ್ಮಿಸಿ ಪ್ರಾಣಿ ಪಕ್ಷಿಗಳಿಗೆ ಹಾಗೂ ರೈತರಿಗೆ ನೀರು ದೊರೆಯುವಂತಹ ಕೆಲಸವನ್ನ ಈ ಸಂಸ್ಥೆ ಮಾಡಿದೆ. ರಾಜ್ಯ ಸರ್ಕಾರಗಳು ಮಾಡದೇ ಇರುವಂತಹ ಕೆಲಸವನ್ನು ಅತ್ಯಂತ ಕ್ರಮಬದ್ಧವಾಗಿ ಹಾಗೂ ಒಂದು ಪೈಸೆ ಹಣ ವ್ಯಯ ಆಗದ ರೀತಿಯಲ್ಲಿ ಪಾರದರ್ಶಕವಾಗಿ ಕೆಲಸ ಮಾಡುವಂತಹ ಸಂಸ್ಥೆ. ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಜನರಿಗೆ ಅನುಕೂಲವಾಗುವಂತಹ ಕೆಲಸಗಳನ್ನು ಈ ಸಂಸ್ಥೆ ಮಾಡುತ್ತಿದೆ. ಗ್ರಾಮೀಣ ಪ್ರದೇಶದ ಮಹಿಳೆಯರು ಆರ್ಥಿಕವಾಗಿ ಸಬಲೀಕರಣಗೊಂಡರೆ ದೇಶ ಅಭಿವೃದ್ಧಿ ಹೊಂದಲು ಸಾಧ್ಯ. ಗ್ರಾಮೀಣ ಪ್ರದೇಶದಲ್ಲಿ ಸ್ವಸಹಾಯ ಸಂಘಗಳನ್ನು ಸ್ಥಾಪಿಸಿ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಸಾಲವನ್ನು ವಿತರಿಸಿ ಮಹಿಳೆಯರಿಗೆ ಹಾಗೂ ಅವರ ಮನೆತನಕ್ಕೆ ಆರ್ಥಿಕ ಸಹಾಯ ನೀಡಿ ಅವರನ್ನು ಆರ್ಥಿಕವಾಗಿ ಮೇಲೆತ್ತುವ ಕೆಲಸವನ್ನು ಈ ಸಂಸ್ಥೆ ಮಾಡುತ್ತಾ ಬಂದಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮ ಕಾರ್ಯಕ್ರಮಗಳನ್ನು ರೂಪಿಸಿ ದೇಶವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲಿ ಎಂದು ಹಾರೈಸಿದರು. ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಬೇಡರಹಳ್ಳಿ ಬಸವರೆಡ್ಡಿ ಮಾತನಾಡಿ, ಕೆರೆಗಳು ನಮ್ಮ ಸ್ವತ್ತು, ಅದು ಸರ್ಕಾರದ ಸ್ವತ್ತು ಎಂದರೆ ಸರ್ಕಾರ ಎಂದರೆ ನಾವೇ. ಸರ್ಕಾರ ಮೂವತ್ತಾರು ಪೈಸೆ ವಿದ್ಯುತ್ ದರವನ್ನು ಹೆಚ್ಚಿಸಿದೆ. ಯಾಕೆಂದರೆ ವಿದ್ಯುತ್ ಅಭಾವವಿರುವುದರಿಂದ ಖರೀದಿಸಲು ಅಂದರೆ ಅದಕ್ಕಾಗಿ ದರವನ್ನು ಹೆಚ್ಚಿಸಿದೆ. ನಾವುಗಳು ವಿದ್ಯುತ್ತನ್ನು ನಷ್ಟ ಮಾಡುತ್ತಿದ್ದೇವೆ. ನಷ್ಟ ಮಾಡುವವರು ನಾವುಗಳು, ವಿದ್ಯುತ್ ದರ ಭರಿಸುವವರು ನಾವುಗಳು. ಆದ್ದರಿಂದ ಹಳ್ಳಿಯಾಗ ಆಗಲಿ ಪಟ್ಟಣಗಳಲ್ಲಿ ಆಗಲಿ ಹಗಲಿನಲ್ಲಿಯೇ ವಿದ್ಯುತ್ ದೀಪಗಳು ಉರಿಯುತ್ತ.
ಇರುವುದನ್ನು ನಿಲ್ಲಿಸಿದಾಗ ಮಾತ್ರ ವಿದ್ಯುತ್ ಅಭಾವ ಆಗುವುದನ್ನು ತಡೆಗಟ್ಟಬಹುದು. ಸರ್ಕಾರ ಆದೇಶವನ್ನು ಹೊರಡಿಸಿದೆ, ಬೆಳಿಗ್ಗೆ ಆಫ್ ಮಾಡಬೇಕು ಎಂದು. ಆದರೆ ಹಗಲಿನಲ್ಲಿ ಬೀದಿ ದೀಪ ಉರಿದರೆ ಆ ರೀತಿ ನೋಡಿಕೊಂಡು ಪ್ರತಿ ಯೂನಿಟ್ ಇದ್ದು ವ್ಯರ್ಥವಾಗದ ರೀತಿ ಉಪಯೋಗಿಸಿಕೊಂಡಾಗ ಮಾತ್ರ ವಿದ್ಯುತ್ ದರಕ್ಕೆ ಕಡಿವಾಣ ಹಾಕಲು ಸಾಧ್ಯ ಎಂದು ಹೇಳಿದರು. ಇನ್ನು ಸಭೆಯಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನು ಕ್ಷೇತ್ರ ಯೋಜನಾಧಿಕಾರಿ ಪಿಎಸ್ ಅಣ್ಣಪ್ಪ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ನಾಯಕನಹಟ್ಟಿ ಮಂಡಳ ಅಧ್ಯಕ್ಷ ಚನ್ನಗಾನಹಳ್ಳಿ ಮಲ್ಲೇಶ, ಜಿಲ್ಲಾ ನಿರ್ದೇಶಕರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಬಿಸಿ ಟ್ರಸ್ಟ್ ಜಿಲ್ಲಾ ಕಚೇರಿ ಜಗಳೂರು ಎಸ್ ಜನಾರ್ದನ, ಮೈಲನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಓ ಪಾಲಯ್ಯ, ಸದಸ್ಯರಾದ ಮಾರಣ್ಣ, ಚಿದಾನಂದ ರೆಡ್ಡಿ, ಕೆರೆ ಸಮಿತಿ ಗುಡಿಹಳ್ಳಿ ಟಿ ಮಂಜುನಾಥ, ಹರೀಶ್, ಕೃಷಿ ಅಧಿಕಾರಿ ಚಂದ್ರಶೇಖರ್, ಮೇಲ್ವಿಚಾರಕಿ ಗಿರಿಜಾ, ಗುಡಿಹಳ್ಳಿ ಕಾರ್ಯಕ್ಷೇತ್ರ ಸೇವಾ ಪ್ರತಿನಿಧಿ ಜಿಎಸ್ ಲಕ್ಷ್ಮಿ ಸೇರಿದಂತೆ ಸ್ವಸಹಾಯ ಸಂಘಗಳ ಸರ್ವ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇದು ನಮ್ಮ ಸೊತ್ತು. ನಾವೇನ್ ಅನ್ಕೊಂಡಿದ್ವಿ, ಅದ್ಯಾವುದೋ ಸರ್ಕಾರದ ಬಿಡಿ. ಸರ್ಕಾರ ಯಾರು? ನಾವೇ, ನಾವೇ ಸರ್ಕಾರ. ಇವತ್ತು ಮೊನ್ನೆ ಮೂವತ್ತಾರು ಪೈಸೆ ಜಾಸ್ತಿ ಮಾಡಿದ್ current current charge minimum charge ಮೂವತ್ತಾರು ಪೈಸೆ ಒಂದು ಯೂನಿಟ್ ಜಾಸ್ತಿ ಮಾಡ್ತೀವಿ. ಯಾಕಂತಂದ್ರೆ ವಿದ್ಯುತ್ ಕೊಂಡ್ಕೊಂಬರ್ಬೇಕು ಅಂತ. ವಿದ್ಯುತ್ ನಾವು ಇಲ್ಲಿ ನಷ್ಟ ಮಾಡ್ತಾ ಇದೀವಿ. ಇಲ್ಲಿ ನಷ್ಟ ಮಾಡೋದ್ರಿಂದ ವಿದ್ಯುತ್ ಖರೀದಿ ನಾವೇ ಕೊಡ್ತಾ ಇದೀವಿ. ಅದರಿಂದ ನಿಮ್ಮಿಬ್ಬರಿಗೂ ಕಳಕಳಿಯ ಮನವಿ. ನಾವಾಗಲೇ ಈಗಾಗಲೇ ಮೊನ್ನೆ ಚಳುವಳಿ ಮಾಡಿ ನಿಮ್ಮ ಸಿ ಇ ಒ ಅವ್ರನ್ನ ಕರೆಸಿ, ಮತ್ತೆ ತಾಲೂಕ್ ಪಂಚಾಯತಿ ಇ ಒ ಅವ್ರನ್ನ ಕರೆಸಿ ಎಲ್ಲಾನು ಕೂಡ ಆ ಹಳ್ಳಿಗಳಲ್ಲಿ ಉರಿತಿ ನಿಮ್ಮ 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 ಪಂಚಾಯತಿಗೊಂದೇ ಉರಿತಾ ಇಲ್ಲವೋ, ಇಡೀ ಜಿಲ್ಲೆಯಾದ್ಯಂತ ಉರಿತಾ ಇದ್ದಾವೆ. ಎಲ್ಲರಿಗೂ ಕೂಡ ಆದೇಶ ಮಾಡಿದ್ದಾರೆ, ಅವನ್ನ ತತ್ಕ್ಷಣವೇ ಆಫ್ ಅಂಡ್ ಆನ್ ಮಾಡಬೇಕು. ರಾತ್ರಿಗೆ ಉರಿಲಿ, ಹಗಲತ್ತು ಉರಿದ್ರೆ ಅದು ನಮ್ಮಂತ ಇನ್ಯಾರಿದ್ದಾರೆ ದಡ್ರು? ದಡ್ರು ತಾನೆ ನಾವು. ಹಗಲತ್ತು ಲೈಟ್ ಉರಿಸ್ತೀವಿ ಅಂದ್ರೆ ದಡ್ರು ಅಂತಾರೆ. ಅದಕ್ಕೆ ಯಾರೂ ಕೂಡ ಪ್ರತಿಯೊಂದು ಯೂನಿಟ್ ಅನ್ನು ನಾವೆಲ್ಲರೂ ಕೂಡ ಸದುಪಯೋಗ ಮಾಡ್ಕೋಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಬೋಲೋ ಮಂಜುನಾಥ ಸ್ವಾಮಿ ಕೆ. ನಮ್ಮ ಗುಡಿಹಳ್ಳಿ ಕೆರೆ ಸಮಿತಿ, ತಾತ್ಕಾಲಿಕ ಕೆರೆ ಸಮಿತಿಯವರ ಉಪಸ್ಥಿತಿಯಲ್ಲಿ ಏನು ಸಾರ್ವಜನಿಕರ ಒಂದು ಸಹಭಾಗಿತ್ವದಲ್ಲಿ ಒಂದು ಉತ್ತಮ ಮಾರ್ಗದರ್ಶನದಿಂದ ಉತ್ತಮ ಕೆಲಸವನ್ನು ನಾವು ಈ ಒಂದು ಊರಲ್ಲಿ ಹಮ್ಮಿಕೊಂಡಿದ್ದೇವೆ. ಒಂದು ಮಾತಿದೆ ಏನಂತ ಹೇಳಿದ್ರೆ, ಎತ್ತಣ ಮಾಂಬರ ಎತ್ತಣಕ್ಕೆ ಹೋಗಿಲ್ಲ, ಎತ್ತಿನ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪು, ಎರಡರ ಸಮಾಗಮ ಯಾವಾಗ ಆಗತ್ತೆ ಅಂತ ಹೇಳಿದ್ರೆ, ಕೋಗಿಲೆ ವಸಂತ ಋತುವಿನಲ್ಲಿ ಮಾವಿನ ಚಿಗುರನ್ನ ತಿಂದು ಕುಹು ಕುಹು ಅಂತೇಳಿ ಹಾಡ್ತದೆ. ಆವಾಗ ಮಾತ್ರ ಏನಾಗುತ್ತೆ, ಆ ವಸಂತ ಋತು ಅವು ಅವು ಎರಡರ ಸಮಾಗಮವನ್ನು ಮಾಡ್ತದೆ. ಅದೇ ರೀತಿಯಲ್ಲಿ ಬೆಟ್ಟದ ನೆಲ್ಲಿಕಾಯಿ ಎಲ್ಲೋ ಇರ್ತದೆ, ಸಮುದ್ರದೊಳಗಿನ ಉಪ್ಪು ಬೇರೆ ಕಡೆ ಇರ್ತದೆ. ಅವೆರಡರ ಸಮಾಗಮ, ಉಪ್ಪಿನಕಾಯಿ ಹಾಕಿ ಒಂದು ಡಬ್ಬದಲ್ಲಿ ಅದನ್ನ ಮುಚ್ಚಿಟ್ಟಾಗ ಮಾತ್ರ ಏನಾಗುತ್ತೆ ಅಂತ ಹೇಳಿದ್ರೆ ಅವೆರಡರ ಸಮಾಗಮ ಆಗುತ್ತೆ. ಅದೇ ರೀತಿಯಲ್ಲಿ ಎಲ್ಲಿಯ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಎಲ್ಲಿಯೋ ಧರ್ಮಸ್ಥಳ ಧರ್ಮಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರು ಆಗಿರುವಂತಹ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಪ್ರಾರಂಭ ಮಾಡಿದ್ದು ಏನಕ್ಕೆ ಕೇಳಿದ್ರೆ, ಯಾವುದೇ ರೀತಿಯ ಒಂದು ಸ್ವಾರ್ಥತೆ ಇಲ್ಲದೆ ಗ್ರಾಮದ ಅಭಿವೃದ್ಧಿಗೋಸ್ಕರ ಗ್ರಾಮದ ಚಿಂತನೆಯನ್ನು ಇಟ್ಕೊಂಡು ಈ ಒಂದು ಯೋಜನೆಗಳನ್ನ ಪ್ರಾರಂಭ ಮಾಡ್ತಾರೆ. ಮುಖ್ಯವಾಗಿ ಈ ಯೋಜನೆಯನ್ನ ಯಾ ಯಾವ ಉದ್ದೇಶವನ್ನು ಇಟ್ಕೊಂಡು ಪ್ರಾರಂಭ ಮಾಡ್ತಾರೆ ಕೇಳಿದ್ರೆ, ಗ್ರಾಮದ ಕಲ್ಯಾಣ, ಬಡವರ ಕಲ್ಯಾಣ, ಮಹಿಳೆಯ ಸ್ವಾವಲಂಬ ಸ್ವಾವಲಂಬನೆ ಬದುಕನ್ನು ಕೊಡುವಂಥದ್ದು, ಆರ್ಥಿಕ ಚೈತನ್ಯವನ್ನು ಕೊಡುವಂಥದ್ದು, ಸಾಮಾಜಿಕವಾಗಿ ಅಭಿವೃದ್ಧಿಯನ್ನು ಮಾಡುವಂಥದ್ದು ಇರ್ಬೋದು, ಶೈಕ್ಷಣಿಕವಾಗಿ ಅಭಿವೃದ್ಧಿಯನ್ನು ಮಾಡುವಂಥದ್ದು ಇರ್ಬೋದು, ಎಲ್ಲ ಕಲ್ಪನೆಗಳನ್ನು ಇಟ್ಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನ ಪೂಜ್ಯರು ಪ್ರಾರಂಭ ಮಾಡ್ತಾರೆ. ಇವತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಪ್ರತಿ ಒಂದು ಜಿಲ್ಲೆಯಲ್ಲಿ, ಪ್ರತಿ ಒಂದು ಹಳ್ಳಿಯಲ್ಲಿ ಬಡ ಬಡವರ ಭಾಗ್ಯಲಕ್ಷ್ಮಿಯಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೆಲಸ ಮಾಡ್ತಾ ಇದೆ. ಇವತ್ತು ನಮ್ಮ ಅನೇಕ ಜನರಿಗೆ ಗೊತ್ತಿಲ್ಲ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕ್ರಮಗಳು ಹತ್ತು ಹಲವಾರು. ಬರೇ ಸ್ವಸಹಾಯ ಸಂಘ ರಚನೆ ಮಾಡುವಂಥದ್ದು, ಆರ್ಥಿಕ ನೆರವನ್ನು ಕೊಡುವಂಥದ್ದು, ಉಳಿತಾಯ ಮಾಡಿಸುವಂಥದ್ದು ಮಾತ್ರ ಅಲ್ಲ, ಅದರ ಮೀರಿ ದಾನ ಪರ ಧರ್ಮಸ್ಥಳದ ದಾರ ದಾನ ಪರಂಪರೆ ಮುಂದುವರೆದು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಡ್ತಾ ಇದೆ. ಇವತ್ತು ನಿಮಗೆ ಗೊತ್ತಿರ್ಬೋದು, ಬೇರೆ ಬೇರೆ ದಾನ ಪರಂಪರೆಯಾಗಿ ಆ ಇವತ್ತು ಧರ್ಮಸ್ಥಳದ ದೇವಸ್ಥಾನದ ಜೀರ್ಣೋದ್ಧಾರಗಳನ್ನು ಮಾಡುವಂಥದ್ದು ಇರ್ಬೋದು, ಮಾಶಾಸನ ಕೊಡುವಂಥದ್ದು ಇರ್ಬೋದು, ಅಥವಾ ಆ ಸಮುದಾಯಕ್ಕೆ ಸಂಬಂಧಪಟ್ಟಂತ ಹಾಲುತ್ಪಾದಕರಿ ಸಹಕಾರಿ ಸಂಘಕ್ಕೆ ನೆರವನ್ನು ಕೊಡುವಂಥದ್ದು ಇರ್ಬೋದು, ಆ ಮಾ ಏನು ನಮ್ಮ ಆ ಏನು ಕುಡಿಯುವ ನೀರಿಗೆ ಸಹಕಾರ ಕೊಡುವಂಥದ್ದು ಇರ್ಬೋದು, ಅದೇ ರೀತಿಯಲ್ಲಿ ಶಾಲೆಯ ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ಕೊಡೋದಿರ್ಬೋದು, ಅಥವಾ ಶಾಲೆಯ ಕಟ್ಟಡದ ರಚನೆಗೆ ಸಹಕಾರ ಕೊಡುವಂಥದ್ದು ಇರ್ಬೋದು, ಬೆಂಚ್ ಡೆಸ್ಕ್ ಅನ್ನು ನೀಡುವಂಥದ್ದು. ಹೇಳ್ತಾ ಹೋದ್ರೆ ಪಟ್ಟಿ ಹೇಳ್ತಾ ಹೋದ್ರೆ ಉದ್ದ ಪಟ್ಟಿಯನ್ನು ನಾವು ಮಾಡ್ಬೋದು. ಅಂದ್ರೆ ಇದರಿಂದ ಯಾವುದೇ ರೀತಿಯಲ್ಲಿ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡುವಂತಹ ಈ ಕೈಂಕರ್ಯಗಳು ಯಾವುದೇ ರೀತಿಯಲ್ಲಿ ಧರ್ಮಸ್ಥಳಕ್ಕೆ ಪ್ರತಿಫಲಾಪೇಕ್ಷೆ ಇಲ್ಲ. ಅದರ ಜೊತೆ ಜೊತೆಗೇನೆ ಆ ಒಂದು ಕೆಲಸ ಆಗ್ತದೆ. ಏನಂತ ಹೇಳಿ ಎರಡ್ ಸಾವಿರದ ಹನ್ನೊಂದು ರಿಂದ ಹದಿನಾರರವರೆಗೆ ಧರ್ಮ ಏನು ಇಡೀ ರಾಜ್ಯದ ಕರ್ನಾಟಕ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಕುಡಿಯುವ ನೀರಿನ ಅಹಂಕಾರ ಆಕಾರ ಬರ್ತದೆ, ಅಂದ್ರೆ ಜಲಕ್ಷಾಮ ಬರ್ತದೆ. ಈ ಜಲಕ್ಷಾಮ ಬಂದ ದಿನದಿಂದ ಎಲ್ರಿಗೂ ಕೂಡ ನಿಮ್ಗೆ ನೋಡಿರ್ಬೋದು, ಬೇರೆ ಬೇರೆ ದಾನಿಗಳು ಕುಡಿಯುವ ನೀರಿಗೋಸ್ಕರ ಆ ಒಂದು ಜನಗಳಿಗೆ ಟ್ರ್ಯಾಕ್ಟರ್ ಮೂಲಕವಾಗಿ ನೀರನ್ನ ಸರಬರಾಜು ಮಾಡಿದ್ದನ್ನ ನಾವು ನೋಡಿದ್ದೇವೆ. ಪೂಜ್ಯರು ಕೂಡ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಅವರಿಗೆ ಟ್ರ್ಯಾಕ್ಟರ್ ಮೂಲಕವಾಗಿ ನೀರನ್ನ ಕುಡಿಯುವಂತ ನೀರಿನ ವ್ಯವಸ್ಥೆಯನ್ನ ಮಾಡ್ತಾರೆ. ಮುಖ್ಯವಾಗಿ ಇದರ ಉದ್ದೇಶ ಏನು ಕೇಳಿದ್ರೆ, ಇದು ತಾತ್ಕಾಲಿಕ ವ್ಯವಸ್ಥೆ ಮಾತ್ರ. ಇದು ತಾತ್ಕಾಲಿಕವಾಗಿ ಇದರ ಉಪಶಮನ ಮಾಡಲಿಕ್ಕೆ ಸಾಧ್ಯ ಆಗುದಿಲ್ಲ. ಇದಕ್ಕೊಂದು ಶಾಶ್ವತವಾದ ಒಂದು ಪರಿಹಾರವನ್ನ ಕಂಡುಕೊಳ್ಳಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಈ ಒಂದು ಕೆರೆಯ ಹೂಳೆತ್ತುವ ಕಾರ್ಯಕ್ರಮಕ್ಕೆ ಕೈ ಹಾಕ್ತಾರೆ. ಮುಖ್ಯವಾಗಿ ಈ ಒಂದು ಗ್ರಾಮ ಭಾಗದಲ್ಲಿರುವಂತಹ ಆ ಏನು ಈ ಕೆರೆಗಳು ಇವತ್ತು ನಿಮಗೆ ಗೊತ್ತಿರ್ಬೋದು, ಆ ರಾಜರ ಕಾಲದಿಂದ ಹಿಂದಿನ ಏನು ಆ ಕಾಲದಿಂದನೂ ಕೂಡ ಕೆರೆ ಕಾರು ಇವತ್ತು ಊರಿದೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಕೆರೆ ಇರ್ತದೆ. ಯಾಕಂತ ಹೇಳಿದ್ರೆ ಊರ ಊರ ಒಂದು ಚೆನ್ನಾಗಿ ಸಮೃದ್ಧವಾಗ್ಬೇಕಾದ್ರೆ, ಊರು ಚೆನ್ನಾಗಿ ಆಗ್ಬೇಕಂತ ಹೇಳಿ ಆದ್ರೆ ಅಲ್ಲಿ ಕೆರೆ ಇರ್ಬೇಕಾಗತ್ತೆ. ಇವತ್ತು ಅನೇಕ ಕೆರೆಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸರಿಸುಮಾರು ಮೂವತ್ತಾರು ಸಾವಿರ ಕೆರೆಗಳ ಕೆರೆಗಳ ಇದೆ ಅಂತೇಳಿ ನಮ್ಮ ದಾಖಲಲ್ಲಿ ನಾವು ನೋಡ್ತೇವೆ. ಮುಖ್ಯವಾಗಿ ಈ ಕೆರೆಗಳು ಯಾವ ಯಾವ ರೀತಿಯಲ್ಲಿ ನಿರ್ಮಾಣ ಆದವು ಕೇಳಿದ್ರೆ, ಇವತ್ತು ನಮಗೆ ಗೊತ್ತಿರ್ಬೋದು, ವಿಜಯನಗರ ಕಾಲದಲ್ಲಿಂದನೂ ಕೂಡ ಈ ಕೆರೆಗಳಿಗೆ ಹೆಚ್ಚಿನ ಒತ್ತನ್ನ ಕೊಡ್ತಾ ಇದ್ದಾರೆ. ಕೆರೆ ಒಂದು ಸಮೃದ್ಧವಾಗಿದ್ರೆ ಅಲ್ಲಿ ಒಂದು ಒಂದಿಷ್ಟು ಉಪಯೋಗಗಳನ್ನು ನಾವು ಕಾಣ್ಬೋದು. ಇವತ್ತು ಕೆರೆ ಸಮೃದ್ಧವಾಗಿದ್ರೆ ಅವಾಗೆಲ್ಲ ನೀವು ನೋಡ್ಬೋದು, ಹಕ್ಕಿಗಳ ಚಿಲಿಪಿಲಿ ನಾದ ಆ ಕೆರೆ ಬಾ ದಂಡ ದಂಡ ಭಾಗದಲ್ಲಿ ಕಾಣ್ತದೆ, ಸಸ್ಯ ರಾಶಿಗಳನ್ನು ನಾವು ಕಾಣ್ಬೋದು. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಇವತ್ತು ನಾವು ಜನ ಇರ್ಬೋದು, ಜಾನುವಾರುಗಳಿರ್ಬೋದು, ಕುಡಿಯುವ ನೀರಿನ ಆ ಏನು ಮೂಲ, ಇವತ್ತು ನಮ್ಮ ಕುಡಿಯುವ ನೀರಿನ ಮೂಲಗಳಾಗಿದ್ದಾವೆ ಈ ಕೆರೆಗಳು. ಆ ಕುಡಿಯುವ ನೀರಿನ ಮೂಲ ಈ ಕೆರೆಗಳಾಗಿರೋದ್ರಿಂದ ಆ ಈ ಒಂದು ಕೆರೆಯ ಇವತ್ತು ಎಷ್ಟೋ ಕೆರೆಗಳು ಹೂಳೆತ್ತಿ ಹೂಳು ತುಂಬಿಕೊಂಡಿದ್ದಾವೆ. ಅದನ್ನ ಹೂಳೆ ಹೂಳೆತ್ತುವ ಕೆಲಸವನ್ನ ಸರ್ಕಾರ ಆಗಲಿ ಅಥವಾ ಸ್ವಯಂ ಸೇವಾ ಸಂಸ್ಥೆಗಳು ಮಾಡಿಕೊಂಡಾಗ ಅತಿ ಅತಿ ಹೆಚ್ಚಿನ ಸಹಕಾರವನ್ನು ಆ ಒಂದು ಊರಿನ ಗ್ರಾಮಸ್ಥರು ಮಾಡಬೇಕಾಗತ್ತೆ. ನಮಗೆ ಒಳ್ಳೆಯ ಆ ಸಹಕಾರವನ್ನು ನಮ್ಮ ಈ ಒಂದು ಗುಡಿ ಗುಡಿಹಳ್ಳಿ ಭಾಗದವರು ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಿಮಗೆ ನೋಡಿರ್ಬೋದು, ಹಿಂದಿನ ಕಾಲದಲ್ಲೆಲ್ಲ ಈಜುಕೊಳ, ಇವತ್ತೆಲ್ಲ ಈಜುಕೊಳ ಮಾಡ್ಕೊಂಡಿದ್ದಾರೆ. ಆದ್ರೆ ಆವಾಗೆಲ್ಲ ಈಜುಕೊಳ ಇರಲಿಲ್ಲ. ಇವತ್ತು ಶಾಲಾ ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ.